ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಇನ್ನೀಗ ಶುಕ್ರವಾರ ಸಂಜೆ ಹಂಗೆ ಒಂದು ರೌಂಡ್ ವಾಕ್ ಮುಗಿಸ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಪಾರ್ಕಿಗೆ ಬಂದಿದ್ದೀವಿ. ನಮ್ಮ ಕಡೆ ಅಂತೂ ಈಗ ವೆದರ್ ಹೇಗಿದೆ ಅಂತಂದರೆ ಒಂದು ಎರಡು ಮೂರು ದಿನದಿಂದ ಮುಚ್ಕೊಂಡಿದೆ. ಹಾಸಿಗೆ ಬಿಟ್ಟು ಎದ್ದೇಳೋದೇನೆ ಬೇಡ ಯಪ್ಪ, ಬೆಚ್ಚಿಗೆ ಒದ್ಕೊಂಡು ಮಲ್ಕೊಂಡಿದ್ಬೇಡ ಅನಿಸುತ್ತೆ, ಅಷ್ಟು ಚಳಿ ಆಗ್ತಾ ಇದೆ. ಇನ್ನು ನಿಮ್ಮ ಕಡೆ ಎಲ್ಲ ಯಾವ ರೀತಿಯಾಗಿದೆ ಚಳಿ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಶುಕ್ರವಾರ ದಿನ ಒಂದು ಸ್ವಲ್ಪ ಓಕೆ ಓಕೆ ಅನ್ನೋಂಗಿತ್ತು ವೆದರು. ಸರಿ ಬಿಡು, ಒಂದು ರೌಂಡು ವಾಕ್ ಮುಗಿಸ್ಕೊಂಬರೋಣ ಅಂತಂದ್ಬಿಟ್ಟು ಇನ್ನು ಪಾರ್ಕಿಗೆ ಹೋದ್ವಿ. ಪಾರ್ಕಲ್ಲಿ ಒಂದು ರೌಂಡು ವಾಕ್ ಮುಗಿಸ್ಕೊಂಡು ಇವಾಗ ಮನೆಗೆ ಬರ್ತಾ ಇದ್ದೀವಿ. ಇವತ್ತೊಂದು ಸ್ವಲ್ಪ ಪಾರ್ಕ್ಗೆ ಬೇಗನೆ ಹೋಗಿದ್ವಿ, ಒಂದು ನಾಲ್ಕು ಕಾಲ್ಗೆಲ್ಲ ಪಾರ್ಕಲ್ಲಿದ್ವಿ. ಇನ್ನಿವಾಗ ಪಾರ್ಕಲ್ಲಿ ಒಂದು ರೌಂಡು ವಾಕ್ ಮುಗಿಸ್ಕೊಂಡು ಮನೆಗೆ ಬೇಗನೆ ಬಂದ್ವಿ. ಆಮೇಲೆ ಮನೆಗೆ ಬಂದಮೇಲೆ ಒಂದು ಸ್ವಲ್ಪ ಲೈಟಾಗಿ ಬಿಸಿಲನ್ನೋದು ಕಾಣಿಸ್ತಾ ಇತ್ತು. ಇನ್ನು ಬೆಳಗ್ಗಿಂದ ಬಿಸಿಲನ್ನೋದೇ ಇರಲಿಲ್ಲ. ಇನ್ನು ಮನೆಗೆ ಬಂದ ಮೇಲೆ ಇಲ್ಲಿ ಬರ್ತಾನೆ ಎಂಟ್ರೆನ್ಸಲ್ಲಿ ಈ ಒಂದು ಉರುಳಿ ಬೋಲಲ್ಲಿ ಹೂಗಳನ್ನೆಲ್ಲ ಹಾಕಿ ಇಟ್ಟಿರ್ತೀನಲ್ವ, ಅವೆಲ್ಲ ಬಾಡೋಗಿತ್ತು. ಇನ್ನು ಶುಕ್ರವಾರ ದಿನ ನಾನು ಪೂಜೆ ಎಲ್ಲ ಮಾಡಿ ಮನೆಯಲ್ಲಿ ಒಂಥರ ಕಳೆ ಕಳೆಯಾಗಿ ಇರುತ್ತಲ್ವಾ, ಇವತ್ತು ಪೂಜೆ ಮಾಡಬಾರ್ದಾಗಿತ್ತು. ಏಕೆಂದರೆ ಅತ್ತೆಯವರ ಊರಲ್ಲಿ ಒಬ್ಬರು ತೀರ್ಕೊಂಡಿದ್ರಂತೆ, ನಮಗೆ ಸೂತ್ಕ ಇತ್ತು ಒಂದು ಹನ್ನೊಂದು ದಿನ, ಹಾಗಾಗಿ ಪೂಜೆ ಏನು ಮಾಡಬಾರ್ದಾಗಿತ್ತು. ಇನ್ನು ಬರ್ತಾನೆ ಎಂಟ್ರೆನ್ಸಲ್ಲಿ ಆ ಒಂದು ಉರುಳಿ ಬೋಲಲ್ಲಿ ಬಾಡಿರೋ ಹೂಗಳನ್ನು ನೋಡಿಬಿಟ್ಟು ನನಗೆ ಅದು ಯಾಕೋ ಇಷ್ಟ ಆಗಲಿಲ್ಲ. ಆ ಲಾಸ್ಟ್ ವೀಕು ಅಂತಂದರೆ ಹುಣ್ಣಿಮೆ ದಿನ ನಾನು ನಮ್ಮ ಪಾಟುಗಳಲ್ಲೇ ಬಿಟ್ಟಿರುವಂಥ ಸೇವಂತಿಗೆ ಹೂಗಳನ್ನೆಲ್ಲ ಕಟ್ ಮಾಡಿಕೊಂಡು ಆ ದೇವ್ರ ಫೋಟೋಸ್ಗೆ ಇಟ್ಬಿಟ್ಟು ಪೂಜೆಯನ್ನು ಮಾಡಿದ್ನಲ್ವ. ನೆಕ್ಸ್ಟ್ ಡೇ ಆ ಹೂಗಳನ್ನೆಲ್ಲ ತೆಗೆದು ಒಂದು ಬಟ್ಲಲ್ಲಿ ಹಾಕಿ ಹಾಗೆ ಇಟ್ಕೊಂಡಿದ್ದೆ. ಏನಿಲ್ಲ ಅಂತಂದರೂ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಆದ್ರೂ ಈ ಹೂಗಳು ನೀರಲ್ಲಿ ಹಾಕಿ ಇಟ್ಬಿಟ್ರೆ ಹಾಗೆ ಫ್ರೆಶ್ಶಾಗೇ ಇರುತ್ತೆ. ಹಾಗಾಗಿ ನೆಕ್ಸ್ಟ್ ವೀಕು ಶುಕ್ರವಾರ ದಿನ ಪೂಜೆ ಮಾಡಿದಾಗ ಈ ಒಂದು ಉರುಳಿ ಬೋಲ್ಗೆ ಹಾಕಿ ಇಡೋಣ ಅಂತಂದ್ಬಿಟ್ಟು ಹಾಗೆ ಎತ್ತಿಟ್ಟಿದ್ದೆ. ಇನ್ನು ಪೂಜೆ ಮಾಡೋದೇನು ಇರಲಿಲ್ವಲ್ಲ, ನೆಕ್ಸ್ಟ್ ಇನ್ನು ಸಾಟರ್ಡೆಯಿಂದ ಪೂಜೆ ಮಾಡಬೇಕು. ಇನ್ನು ಈ ಹೂಗಳನ್ನೆಲ್ಲ ಹಾಗೆ ಯಾಕೆ ಬಟ್ಲಲ್ಲೇ ಹಾಕಿ ಇಟ್ಕೊಳ್ಳೋದು, ಈ ಒಂದು ಎಂಟ್ರೆನ್ಸ್ ಹತ್ರ ಒಂಥರ ಫ್ರೆಶ್ ಹೂಗಳನ್ನೇ ಇಡೋಣ ಅಂತಂದ್ಬಿಟ್ಟು ಆ ಒಂದು ಉರುಳಿ ಬೋಲಲ್ಲಿ ನೀರನ್ನೆಲ್ಲ ಚೇಂಜ್ ಮಾಡಿ ಆ ಹೂಗಳನ್ನೆಲ್ಲ ತೆಗ್ದಾಕಿ ಮತ್ತೆ ಫ್ರೆಶ್ ನೀರನ್ನೆಲ್ಲ ಹಿಡಿದು ಈ ಒಂದು ಹೂಗಳನ್ನೆಲ್ಲ ಹಾಕಿಟ್ಟಿದ್ದೀನಿ. ಆಮೇಲೆ ಇಲ್ಲಿ ದೇವ್ರ ಮನೆಯಲ್ಲಿ ನೋಡ್ತಾ ಇರ್ಬೋದು, ನಾನು ಲಾಸ್ಟ್ ವೀಕು ಅಂಗಾರಕ ಸಂಕಷ್ಟ ಚತುರ್ಥಿ ಇತ್ತಲ್ವ, ಅವತ್ತಿನ ದಿನ ನಾನು ಪೂಜೆಯನ್ನು ಮಾಡಿದ್ದು. ಇನ್ನು ಸಂಜೆ ಹಂಗೆ ಅವರು ತೀರ್ಕೊಂಡ್ರಂತೆ. ಅಂದರೆ ಅವತ್ತಿನ ವಾರ ಬಂದ್ಬಿಟ್ಟು ಮಂಗಳವಾರ ಆಗಿತ್ತು. ಇನ್ನು ಅವತ್ತು ಪೂಜೆ ಮಾಡಿದ್ದು. ನೆಕ್ಸ್ಟ್ ಇನ್ನು ದೇವ್ರ ಮನೆ ಒಳಗಡೆ ಹೋಗಿ ದೇವ್ರ ಫೋಟೋಸ್ಗೆ ಇಟ್ಟಿರುವಂತಹ ಒಂದು ಈ ಬಾಡಿರೋ ಹೂಗಳನ್ನು ಸಹ ತೆಗಿಬಾರ್ದಲ್ವ, ಹಾಗಾಗಿ ಹಾಗೆ ಬಿಟ್ಬಿಟ್ವಿ.
ಇನ್ನು ಬೆಳಗ್ಗೆ ಎದ್ದಾಗ ಹಂಗೆ ದೇವ್ರ ಮನೆಯಲ್ಲಿ ಲೈಟನ್ನು ಆನ್ ಮಾಡಿಕೊಂಡು ಇನ್ನು ಹೊರಗಡೆಯಿಂದನೇ ನೋಡಿ ನಮಸ್ಕಾರ ಮಾಡ್ಕೊಳ್ತಾ ಇರ್ತೀವಿ. ನನಗಂತೂ ಶುಕ್ರವಾರ ದಿನ ಆ ಥರ ದೇವ್ರ ಫೋಟೋಸ್ನೆಲ್ಲ ನೋಡಿ ತುಂಬಾ ಬೇಜಾರಾಯಿತು. ಆಮೇಲೆ ಪ್ರತಿದಿನ ಬೆಳಗ್ಗೆ ಎದ್ದು ಬಂದು ದೇವ್ರ ಫೋಟೋಸನ್ನು ನೋಡಿ ನಮಸ್ಕಾರ ಮಾಡ್ಕೊಳ್ತಾ ಇರ್ತೀವಲ್ವ, ಅವಾಗೆಲ್ಲ ನಾನು ದೇವ್ರ ಫೋಟೋಸನ್ನು ನೋಡಿದಾಗಲೆಲ್ಲ ಯಾವಾಗ ಯಾವಾಗ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನೋ ಏನೋ ಅಂತ ನನಗನ್ನಿಸ್ತಾ ಇರುತ್ತೆ. ನಿಮಗೂ ಇದೇ ರೀತಿಯಾಗಿಯೇ ಅನಿಸ್ತಾ ಇರುತ್ತಾ? ಆದರೆ ಏನೂ ಮಾಡೋದಕ್ಕಾಗೋದಿಲ್ಲ, ಈ ಥರ ಸೂತ್ಕ ಇದ್ದಾಗೆಲ್ಲ ನಾವು ಫಾಲೋ ಮಾಡಲೇಬೇಕಾಗುತ್ತಲ್ವಾ. ಇನ್ನು ಈ ವರ್ಷ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ ಅಲ್ವಾ, ಇನ್ನು ಆವತ್ತು ಹಬ್ಬನೂ ಸಹ ನಮಗೆ ಸಿಗೋದಿಲ್ಲ. ಇನ್ನು ನೆಕ್ಸ್ಟು ಸ್ಯಾಟರ್ಡೇಯಿಂದ ಪೂಜೆಯನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಇವಾಗ ಇನ್ನು ನೈಟ್ ಊಟಕ್ಕೆ ಅಂತಂದ್ಬಿಟ್ಟು ಮೆಂತ್ಯ ಭಾತನ್ನು ಮಾಡ್ತಾಯಿದ್ದೀನಿ. ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನು ತೊಗೊಂಬಂದಿದ್ದೆ, ಒಂದು ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಬಿಡಿಸ್ಕೊಂಡು ಮೆಂತ್ಯ ಭಾತ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಬಿಡಿಸಿ ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ನೆಕ್ಸ್ಟ್ ಡೇ ಮೆಂತ್ಯ ಪಪ್ಪು ಸಾಂಬಾರು ಏನಾದರೂ ಮಾಡೋದಕ್ಕಾಗುತ್ತೆ ಅಂತಂದ್ಬಿಟ್ಟು ಜಾಸ್ತಿ ಇತ್ತು ಮೆಂತ್ಯ ಸೊಪ್ಪು, ಹಾಗಾಗಿ ಇನ್ನಿವಾಗ ಮೆಂತ್ಯ ಭಾತ್ ಮಾಡೋದಕ್ಕೆ ಗ್ಯಾಸ್ ಸ್ಟವ್ ಮೇಲೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾಯಿತು. ಇನ್ನು ಈ ಕಡೆ ಮೊಸರು ಬಜ್ಜಿ ಮಾಡೋಣ ಅಂತಂದ್ಬಿಟ್ಟು ಒಂದು ಬಟ್ಲೊಳಗಡೆ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಈರುಳ್ಳಿ, ಒಂದು ಟೊಮೊಟೊ ಹಣ್ಣು ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ನನಗೆ ಈ ಥರ ಮೊಸರು ಬಜ್ಜಿ ಜೊತೆಗೆ ವೈಟ್ ರೈಸ್ ತಿನ್ನೋದು ಅಂತಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಒಂಥರ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಮೊಸರು ಒಂದು ಬಟ್ಲಲ್ಲಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಒಂದು ಟೊಮೊಟೊ ಹಣ್ಣು, ಒಂದು ಈರುಳ್ಳಿ ಒಂದು ಟೊಮೊಟೊ ಹಣ್ಣು ಕಟ್ ಮಾಡಿ ಇವಾಗ ಮೊಸರೊಳಗಡೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತು ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಮೊಸರು ಬಜ್ಜಿ ಅನ್ನೋದು ರೆಡಿಯಾಗುತ್ತೆ. ತುಂಬ ಸಿಂಪಲ್ಲು, ಇದೆಲ್ಲರಿಗೂ ಬರುತ್ತೆ. ಆದರೆ ಇದ್ರ ಜೊತೆಗೆ ಯಾವಾಗಲಾದರೂ ಒಂದು ಸಲ ಟ್ರೈ ಮಾಡಿ ನೋಡಿ, ವೈಟ್ ರೈಸ್ ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ಒಂಥರ ಹೆಂಗಿರುತ್ತೆ ಅಂತಂದರೆ ಈ ಕೈಗೊಜ್ಜು ಮಾಡ್ಕೊಳ್ತೀವಲ್ವಾ, ಟೊಮೊಟೊ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಕೈಗೊಜ್ಜು ಮಾಡ್ಕೊಂಡು ತಿಂತೀವಲ್ವಾ, ಆ ರೀತಿಯಾಗಿ ಒಂದು ಟೇಸ್ಟ್ ಅನ್ನೋದು ಸಿಗುತ್ತೆ ನಮಗೆ. ಇನ್ನೀಗ ಅಡುಗೆ ಎಲ್ಲ ಮಾಡಿದ್ದಾಯಿತು. ಆ ಕಡೆ ಮೆಂತ್ಯ ಬಾತುನು ರೆಡಿಯಾಗಿದೆ. ಇನ್ನು ಕುಕ್ಕರ್ ವಿಸಿಲ್ ಹೋಗಿ ತಣ್ಣಗಾಗಬೇಕು. ಇನ್ನು ಮೊಸರು ಬಜ್ಜಿನೂ ಮಾಡ್ಕೊಂಡಿದ್ದಾಯಿತು. ಇನ್ನೀಗ ಅಡುಗೆಗೆ ಬಳಸ್ಕೊಂಡಿರುವಂತಹ ಐಟಮ್ಸ್ನೆಲ್ಲ ಕ್ಲೀನ್ ಮಾಡಿಕೊಂಡಾಗ, ಅಂದರೆ ಈರುಳ್ಳಿ ಒಟ್ಟು, ಬೆಳ್ಳುಳ್ಳಿ ಒಟ್ಟು ಮತ್ತು ಶುಂಠಿನ ಅದನ್ನು ಅಷ್ಟೇ ಸಿಪ್ಪೆ ಎಲ್ಲ ತೆಗ್ದಿದ್ದೆ. ಇನ್ನು ಮೆಂತ್ಯ ಸೊಪ್ಪುದದು ಎಲ್ಲ ವೇಸ್ಟ್ ಎಲ್ಲ ಇತ್ತಲ್ವ, ಅದನ್ನೆಲ್ಲ ಒಂದು ಶೀಟ್ ಮೇಲೆ ಹಾಗೆ ಇಟ್ಟಿದ್ದೆ. ಇವಾಗ ತೊಗೊಂಡೋಗಿ ಯುಟಿಲಿಟಿಯಲ್ಲಿ ಇಟ್ಟು ಮತ್ತು ಕೌಂಟರ್ ಟಾಪ್ ಎಲ್ಲ ಒಂದು ಸಲ ಒರೆಸಿ ಇವಾಗ ಕುಕ್ಕರ್ ವಿಸಿಲೆಲ್ಲ ಹೋಗಿ ತಣ್ಣಗಾಗಿತ್ತು. ಇವಾಗ ಊಟಕ್ಕೆ ಇಟ್ಕೊಳ್ತಾ ಇದ್ದೀವಿ. ಇನ್ನೀಗ ಊಟ ಎಲ್ಲ ತಿಂದಿದ್ದಾದಮೇಲೆ ಬಿದ್ದಿರೋ ಪಾತ್ರೆಗಳನ್ನೆಲ್ಲ ಹಾಗೆ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿ ಕುತ್ಕೊಂಡ್ಬಿಟ್ರೆ ಕೆಲಸ ಎಲ್ಲ ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ. ಊಟ ತಿಂದಿದ್ದಾದಮೇಲೆ ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಪಾತ್ರೆಗಳನ್ನು ವಾಶ್ ಮಾಡೋಣ, ಆಮೇಲೆ ಕಿಚನ್ ಕ್ಲೀನ್ ಮಾಡೋಣ ಅಂತಂದ್ಬಿಟ್ಟು ಕುತ್ಕೊಂಡಿದ್ದೀನಿ ಅಂತಂದರೆ ಆಮೇಲೆ ಒಂದು ಹತ್ತು ಗಂಟೆ ಮೇಲೆ ಆಗೋಗ್ಬಿಡುತ್ತೆ. ಏನೇ ಆದ್ರೂ ನೈಟ್ ಟೈಮ್ ಮಾತ್ರ ನಾನು ಈ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡೇ ಮಾಡ್ತೀನಿ. ಯಾವ ಥರ ವೆದರ್ ಇದ್ದರೂ ಇದೊಂದು ನನಗೆ ಅಭ್ಯಾಸ. ಯಾಕಂದರೆ ಈ ಶಿಂಕಲ್ಲಿ ಪಾತ್ರೆಗಳನ್ನೆಲ್ಲ ಹಾಗೆ ಇಟ್ಬಿಟ್ಟಿದ್ದೀವಿ ಅಂತಂದರೆ ಇನ್ನು ಜಿರಳೆಗಳು ಮನೆ ಒಳಗಡೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅವನ್ನ ಅವಾಯ್ಡ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಏನೇ ಆದ್ರೂ ನಾವು ಅವಾಗವಾಗ ಕಿಚನ್ ಕ್ಲೀನ್ ಮಾಡ್ತಾನೆ ಇರಬೇಕಾಗುತ್ತೆ. ಒಂದು ಸಲ ಏನಾದರೂ ಜಿರಳೆಗಳು ಬಂದು ಮೊಟ್ಟೆಗಳನ್ನ ಇಟ್ಕೊಂಡು ಅದೇನಾದರೂ ಆ ಥರ ಸ್ಟಾರ್ಟ್ ಆಯಿತು ಅಂತಂದರೆ ಈ ಥರ ಪ್ರತಿದಿನ ಊಟ ಆದಮೇಲೆ ಒಂದು ಹಾಫ್ ಆನ್ ಅವರ್ ಕೊಟ್ಟು ನಾವು ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಕಿಚನ್ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತಂದರೆ ವರ್ಷ ಪೂರ್ತಿನೂ ಒಂದು ಜಿರಳೆನೂ ಅಡುಗೆ ಮನೆಯಲ್ಲಿ ಕಾಣೋದಿಲ್ಲ. ಇನ್ನು ಈ ಥರ ವೆದರ್ ಚೆನ್ನಾಗಿಲ್ಲದೆ ಇರೋ ಟೈಮಲ್ಲಿ ಅಟ್ಲೀಸ್ಟ್ ನಾವು ಪಾತ್ರೆಗಳನ್ನು ವಾಶ್ ಮಾಡಿಟ್ಟು ಶಿಂಕು ಮಾತ್ರ ತೊಳೆದಿಟ್ಬಿಟ್ಟಿದ್ದೀವಿ ಅಂತಂದರೆ ಅಷ್ಟೇ ಸಾಕು. ಇನ್ನು ಬೆಳಗ್ಗೆ ಎದ್ದು ಆರಾಮ್ಸೆ ಕಿಚನ್ ಕೌಂಟರ್ ಟಾಪು ಮತ್ತು ಗ್ಯಾಸ್ ಸ್ಟವ್ ಎಲ್ಲ ನೀಟಾಗಿ ಒರೆಸ್ಕೊಂಡು ಆಮೇಲೆ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಬೋದು. ಒನ್ಸ್ ನಾವು ಇದನ್ನು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತಂದರೆ ಮತ್ತೆ ನಾವು ಸ್ಕಿಪ್ ಮಾಡೋಣ ಅಂತಂದರೂ ನಮ್ಮ ಮನಸ್ಸು ಸ್ಕಿಪ್ ಮಾಡೋದಕ್ಕೇ ಒಪ್ಪೋದಿಲ್ಲ. ಪ್ರತಿದಿನ ಇದೊಂದು ರೋಟೀನ್ ಆಗಿ ಅಭ್ಯಾಸ ಆಗ್ಬಿಡುತ್ತೆ. ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿದ್ದಾಯಿತು. ಇವಾಗ ಕಿಚನ್ ಕೌಂಟರ್ ಟಾಪು ಮತ್ತು ಗ್ಯಾಸ್ ಸ್ಟವ್ ಎಲ್ಲ ನೀಟಾಗಿ ಒಂದ್ಸಲ ಒರೆಸ್ಕೊಂಡು ಬರ್ತಾ ಇದ್ದೀನಿ. ಇನ್ನು ಒಂದೊಂದು ದಿನ ಏನಾದರೂ ನನಗೆ ಇನ್ನೂ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಕಿಚನ್ ಮೇಲ್ಗಡೆ ಅಲ್ಲಿ ಕ್ಯಾಬಿನೆಟ್ಸ್ ಇದೆ ಅಲ್ವಾ, ಅದನ್ನೆಲ್ಲ ನೀಟಾಗಿ ಒಂದ್ಸಲ ಒರೆಸ್ತೀನಿ. ಆಮೇಲೆ ಕೆಳಗಡೆ ಕ್ಯಾಬಿನೆಟ್ಸ್ನೆಲ್ಲ ನೀಟಾಗಿ ಒಂದ್ಸಲ ಒರೆಸ್ತೀನಿ. ಮತ್ತು ಚಿಮ್ನಿ ಎಲ್ಲ ಅದನ್ನು ಅಷ್ಟೇ ಒಂದ್ಸಲ ನೀಟಾಗೆಲ್ಲ ಒರೆಸ್ಕೊಂಡು ಬರ್ತೀನಿ. ಇನ್ನು ಏನಾದರೂ ನನಗೆ ಸಾಕು ಇವತ್ತು ಯಾಕೋ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅನ್ನೋ ಟೈಮಲ್ಲಿ ಇಷ್ಟು ಮಾತ್ರ ಮಾಡ್ಕೊಂಡು ಬರ್ತೀನಿ. ಪಾತ್ರೆಗಳನ್ನೆಲ್ಲ ವಾಶ್ ಮಾಡ್ತೀನಿ, ಶಿಂಕನ್ನೆಲ್ಲ ನೀಟಾಗಿ ಉಜ್ಜಿ ಅದನ್ನು ತೊಳೆದು ಅದಾದಮೇಲೆ ಇನ್ನು ಇಲ್ಲಿ ಕಿಚನ್ ಕೌಂಟರ್ ಟಾಪು ಮತ್ತು ಗ್ಯಾಸ್ ಸ್ಟೋವು, ವಾಲ್ಸು ಮತ್ತು ಚಿಮ್ನಿ ಇದನ್ನೆಲ್ಲ ಪ್ರತಿದಿನ ಪರ್ಟಿಕ್ಯುಲರಾಗಿ ನಾನು ಕ್ಲೀನ್ ಮಾಡ್ತಾನೆ ಇರ್ತೀನಿ. ಇನ್ನು ನನಗೆ ಏನಾದರೂ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಇನ್ನು ಬೇರೆ ಬೇರೆ ಪ್ಲೇಸ್ಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಬರ್ತೀನಿ. ಅಂದರೆ ಕ್ಯಾಬಿನೆಟ್ಸು ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಬರ್ತೀನಿ. ಇಲ್ಲ ಅಂದರೆ ಇಷ್ಟೇ, ಪ್ರತಿದಿನ ಒಂದು ಪಾತ್ರೆ ವಾಶ್ ಮಾಡೋದಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ, ಮತ್ತು ಇದನ್ನೆಲ್ಲ ಒರೆಸ್ಕೊಂಬರೋದಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ, ಟೋಟಲಾಗಿ ಒಂದು ಮೂವತ್ತು ನಿಮಿಷ ಟೈಮ್ ಕೊಟ್ಟಿದ್ದೀವಿ ಅಂತಂದರೆ ಪ್ರತಿದಿನವೂ ನಮ್ಮ ಕಿಚನ್ನು ನೀಟಾಗಿ ಕಾಣಿಸ್ತಾ ಇರುತ್ತೆ. ಮತ್ತು ಹಬ್ಬ ಹರಿದಿನಗಳಲ್ಲಿ ತುಂಬ ಟೈಮ್ ಕೊಟ್ಟು ಕ್ಲೀನ್ ಮಾಡೋ ಕೆಲಸಗಳೇನು ಇರೋದಿಲ್ಲ. ಜಾಸ್ತಿ ಟೈಮ್ ಕೊಟ್ಟು ಕ್ಲೀನ್ ಮಾಡೋ ಕೆಲಸ ಏನಾದರೂ ಇರುತ್ತೆ ಅಂತಂದರೆ ಒಂದು ವೇಳೆ ಈ ಥರ ಮಾಡ್ಕೊಂಡು ಬಂದ್ರೂ ಒಂದು ವೇಳೆ ಜಾಸ್ತಿ ಟೈಮ್ ಕೊಟ್ಟು ಕ್ಲೀನ್ ಮಾಡೋ ಕೆಲಸ ಏನಾದರೂ ಇದೆ ಅಂತಂದರೆ ಅದು ಚಿಮ್ನಿ ಮಾತ್ರ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಈಗ ಕಿಚನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಹಾಗೆ ಆ ಬಟ್ಟೆನೆಲ್ಲ ನೀಟಾಗಿ ಒಂದು ಸಲ ವಾಶ್ ಮಾಡಿ ಆಮೇಲೆ ತಗೊಂಡೋಗಿ ಯುಟಿಲಿಟಿಯಲ್ಲಿ ಒಣಗಾಕ್ಬಿಟ್ರೆ ಇನ್ನು ಇವತ್ತಿನ ಕೆಲಸ ಅನ್ನೋದು ಎಲ್ಲ ಕಂಪ್ಲೀಟ್ ಮಾಡ್ದಂಗಾಯಿತು. ನೆಕ್ಸ್ಟ್ ಈಗ ಶನಿವಾರ ಬೆಳಗ್ಗೆ ಆ್ಯಸ್ ಯೂಶುವಲ್ ರೋಟೀನ್ ಕೆಲಸಗಳು ಸ್ಟಾರ್ಟ್ ಆಗಿದೆ. ಇನ್ನು ಶುಕ್ರವಾರ ಮಧ್ಯಾಹ್ನ ಹಾಗೆ ಸಿಲಿಂಡರ್ ಬಂತು. ಇನ್ನು ಯುಟಿಲಿಟಿ ಎಲ್ಲ ಕ್ಲೀನ್ ಮಾಡಿ ಸಿಲಿಂಡರನ್ನು ಅಲ್ಲಿ ಎತ್ತಿಡೋಣ ಅಂತಂದ್ಬಿಟ್ಟು ಅಲ್ಲೇ ಡೋರ್ ಹತ್ರನೇ ಇಟ್ಟಿದ್ದೀನಿ. ಶನಿವಾರ ದಿನ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡು ಅಂದ್ಕೊಂಡು ಆಮೇಲೆ ಮಧ್ಯಾಹ್ನ ಮೇಲೆ ಏನೋ ಸ್ಟಾರ್ಟ್ ಮಾಡಿಕೊಂಡೆ. ಮನೆ ಒಳಗಡೆ ಒಂದು ಸ್ವಲ್ಪ ಪರವಾಗಿಲ್ಲ, ಚಳಿ ಅನ್ನೋದು ಕಡಿಮೆ ಇರುತ್ತಲ್ವ. ಇನ್ನು ನಾವು ಹೊರಗಡೆ ಏನಾದರೂ ಕ್ಲೀನಿಂಗ್ ಕೆಲಸಗಳನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಅಂತಂದರೆ ವಿಪರೀತ ಚಳಿ ಆಗ್ತಾ ಇರುತ್ತಲ್ವ. ಹಾಗಾಗಿ ನಾಳೆ ಮಾಡ್ಕೊಳ್ಳೋಣ ಬಿಡು ಅಂತಂದ್ಬಿಟ್ಟು ಅಲ್ಲೇ ಇಟ್ಬಿಟ್ಟೆ ಸಿಲಿಂಡರನ್ನು. ಇನ್ನು ಶನಿವಾರನೂ ಅಷ್ಟೇ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಬಿಡೋಣ, ಆಮೇಲೆ ಮನೆಯೆಲ್ಲ ಕಸ ಗುಡಿಸ್ಕೊಂಬಂದರೆ ಆಯಿತು ಅಂತ ಅಂದ್ಕೊಂಡಿದ್ದೆ. ಆದರೆ ಶನಿವಾರನೂ ಅಷ್ಟೇ ಯಾಕೋ ವಿಪರೀತ ಚಳಿ ಅಂತ ಅನ್ನಿಸ್ತಾ ಇತ್ತು ಬೆಳಗ್ಗೆ ಕಸ ಗುಡಿಸ್ಬೇಕಾದ್ರೆ. ಸರಿ ಆಯಿತು, ಮಧ್ಯಾಹ್ನ ಮೇಲೆ ಏನಾದರೂ ಬಿಸಿಲು ಬರುತ್ತೇನೋ ಆವಾಗ ಕ್ಲೀನಿಂಗ್ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಶನಿವಾರನೂ ಅಷ್ಟೇ ಫುಲ್ ಡೇ ಮೋಡ ಮುಚ್ಕೊಂಡೇ ಇತ್ತು. ಆಮೇಲೆ ಹಿಂಗೆ ಬಿಟ್ಟರೆ ಅಲ್ಲಿ ಅಲ್ಲಿನ ವಸ್ತುಗಳೆಲ್ಲ ಎಲ್ಲಂದ್ರಲ್ಲೇ ಇದ್ಬಿಡುತ್ತೆ ಅಂತಂದ್ಬಿಟ್ಟು ಆಮೇಲೆ ಮಧ್ಯಾಹ್ನ ಮೇಲೆ ಆ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಈ ಕಡೆ ಮಾಸ್ಟರ್ ಬೆಡ್ರೂಮಲ್ಲಿರುವಂತಹ ಒಂದು ಬಾಲ್ಕನಿನೂ ಕ್ಲೀನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಎರಡೂ ಒಂದು ಬಾಲ್ಕನಿಗಳು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ನನ್ನ ಕೈಯಲ್ಲಿ ಮಾಡೋದಕ್ಕಾಗಲಿಲ್ಲ. ಆಮೇಲೆ ಮಧ್ಯಾಹ್ನ ಮೇಲೆ ಸರಿ ಆಯಿತು, ಈ ಸಿಲಿಂಡರ್ ಆದ್ರೂ ಇಡಬೇಕಲ್ವ, ಈ ಒಂದು ಯೂಟಿಲಿಟಿ ಆದರೂ ಕ್ಲೀನ್ ಮಾಡೋಣ ಅಂತಂದ್ಬಿಟ್ಟು ಕ್ಲೀನ್ ಮಾಡಿ ಅಲ್ಲಿ ಒಂದು ಸಿಲಿಂಡರನ್ನೆಲ್ಲ ಸೆಟ್ ಮಾಡಿ ಇಟ್ಟೆ. ಅಷ್ಟೊಂದು ಚಳಿ ಆಗ್ತಾ ಇರುತ್ತೆ. ಒಂದೊಂದು ಸಲ ಏನಾದರೂ ಈ ಥರ ವೆದರ್ ಇದ್ದರೂ ಸಹಿತ ಈ ಕೆಲಸಗಳನ್ನು ನಾವು ಇವತ್ತು ಮಾಡಿ ಮುಗಿಸ್ಲೇಬೇಕು ಅಂತ ಏನಾದರೂ ಇತ್ತು ಅಂತಂದರೆ ಅವತ್ತು ಎಷ್ಟೇ ಚಳಿ ಆದ್ರೂ ನಮಗೇನು ಅನಿಸೋದಿಲ್ಲ, ಆ ಕೆಲಸಗಳನ್ನೆಲ್ಲ ಮಾಡಿ ಮುಗಿಸ್ಬಿಡ್ತೀವಲ್ವ. ಈ ಥರ ಏನಾದರೂ ಅಂದರೆ ನಾವು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಲ್ವ, ಈ ಥರ ಈ ಒಂದು ಪ್ಲೇಸನ್ನು ಕ್ಲೀನ್ ಮಾಡಿಟ್ಕೊಳ್ಳೋಣ ಅಂತಂದ್ಬಿಟ್ಟು ಈ ಥರ ಟೈಮಲ್ಲಿ ಆ ಒಂದು ಕೆಲಸಗಳನ್ನು ಕಂಪ್ಲೀಟ್ ಮಾಡೋದು ಒಂದು ಸ್ವಲ್ಪ ಡಿಲೇ ಆಗ್ತಾ ಇರುತ್ತೆ ಅಲ್ವಾ. ಇವಾಗ ಮನೆಯೆಲ್ಲ ಕಸ ಗುಡಿಸಿದ್ದಾಯಿತು. ಇನ್ನು ಆ ಕಸನ ತಗೊಂಡೋಗಿ ಯುಟಿಲಿಟಿಯಲ್ಲಿ ಡಸ್ಟ್ಬಿನಲ್ಲಿ ಹಾಕಿ ಆಮೇಲೆ ಇನ್ನು ಉಳಿದಿರೋ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಅಂದರೆ ಫ್ರಿಜ್ ಮೇಲೆ ಎಲ್ಲ ಧೂಳೆಲ್ಲ ಒರೆಸ್ಕೊಂಡು ಅದಾದಮೇಲೆ ಗ್ಯಾಸ್ ಸ್ಟವ್ ಮೇಲೆ ಧೂಳು ಒರೆಸಿ ಇನ್ನು ಬೆಡ್ಸ್ ಬೆಡ್ ಎಲ್ಲ ರೀಸೆಟ್ ಮಾಡಿ ಅದಾದಮೇಲೆ ಇನ್ನು ಟಿಫನ್ಗೆ ಏನು ಮಾಡೋದು ಅಂತ ನೋಡಿಕೊಂಡು ಟಿಫನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇವಾಗ ಪೂಜೆ ಏನು ಮಾಡೋದಿರೋದಿಲ್ವಲ್ಲ, ಹಾಗಾಗಿ ಇನ್ನೇನು ಈ ಕೆಲಸಗಳೆಲ್ಲ ಮುಗಿಸ್ಬಿಟ್ಟು ಇನ್ನು ಟಿಫನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಇಲ್ಲ ಅಂತಂದಿದ್ರೆ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಆಮೇಲೆ ಅದು ರಾಮಕೋಟಿ ಮತ್ತು ಪದ್ಮಾವತಿ ಅಮ್ಮನವರ ಸ್ತೋತ್ರ ಎಲ್ಲ ಹೇಳ್ಕೊಂಡಿದ್ದಾದಮೇಲೆ ಆಮೇಲೆ ಟಿಫನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೆ. ಈಗ ಫ್ರಿಜ್ ಮೇಲೆ ಧೂಳೆಲ್ಲ ಒರೆಸಿದ್ದಾಯಿತು. ಅದಾದಮೇಲೆ ಇವಾಗ ಗ್ಯಾಸ್ ಸ್ಟವ್ ಮೇಲೆ ಧೂಳೆಲ್ಲ ಒರೆಸ್ತಾ ಇದ್ದೀನಿ. ಆಮೇಲೆ ಇನ್ನು ಟಿಫನ್ ಬಂದುಬಿಟ್ಟು ಹಿಂದಿನ ದಿನ ನೈಟು ನಾನು ಮೆಂತ್ಯ ಭಾತನ್ನು ಮಾಡಿದ್ನಲ್ವ, ಆ ಒಂದು ಬಾತೆ ಇತ್ತು, ಅದನ್ನು ಇವಾಗ ಬಿಸಿ ಮಾಡ್ತಾ ಇದ್ದೀನಿ. ಇನ್ನು ಆ ಕಡೆ ಮೆಂತೆ ಬಾತ್ ಅನ್ನೋದು ಬಿಸಿ ಆಗ್ತಾಯಿತ್ತು. ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮ್ ಮಾಡಿ ಇಟ್ಟಿರ್ತೀನಿ. ಇನ್ನು ಈ ಕಡೆ ಹಿಂದಿನ ದಿನ ನೈಟು ವಾಶ್ ಮಾಡಿ ಇಟ್ಟಿರೋ ಪಾತ್ರೆಗಳನ್ನೆಲ್ಲ ಜೋಡಿಸಿಡ್ತಾ ಇದ್ದೀನಿ.
ಇನ್ನು ಆ ಕಡೆ ಕಿಚನಲ್ಲಿ ಎಲ್ಲ ಕೆಲಸಗಳನ್ನು ಮುಗಿಸಿದ್ದಾಯಿತು. ಇನ್ನು ಮೆಂತ್ಯ ಬಾತ್ ಅನ್ನೋದು ಬಿಸಿ ಆಗ್ತಾ ಇತ್ತು. ಇನ್ನು ಈ ಕಡೆ ಬೆಡ್ ಸ್ಪ್ರೆಡ್ಡೆಲ್ಲ ರೀಸೆಟ್ ಮಾಡಿಟ್ಬಿಟ್ರೆ ಈ ಕೆಲಸನೂ ಅಷ್ಟೇ ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ ಅಂತಂದ್ಬಿಟ್ಟು ಇವಾಗ ಬೆಡ್ ಸ್ಪ್ರೆಡ್ ಎಲ್ಲ ರೀಸೆಟ್ ಮಾಡಿಡ್ತಾ ಇದ್ದೀನಿ. ಈಗ ಬೆಡ್ ಸ್ಪ್ರೆಡ್ ಎಲ್ಲ ರೀಸೆಟ್ ಮಾಡಿಟ್ಟಿದ್ದಾಯಿತು. ಈ ಕಡೆ ಮೆಂತ್ಯ ಬಾತು ಅಷ್ಟೇ ಬಿಸಿಯಾಗಿ ಒಂದು ಸ್ವಲ್ಪ ಕುಕ್ಕರಲ್ಲಿ ವಿಸಿಲೆಲ್ಲ ಹಾಗೆ ಇರುತ್ತೆ, ಅದನ್ನು ಬಿಟ್ಟು ಆಮೇಲೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಆಮೇಲೆ ಟಿಫನ್ಗೆ ಇಟ್ಕೊಳ್ತಾ ಇದ್ದೀವಿ. ನೆಕ್ಸ್ಟ್ ಈಗ ಮಧ್ಯಾಹ್ನ ಊಟಕ್ಕೆ ಅಂತಂದ್ಬಿಟ್ಟು ರೈಸು ಮತ್ತು ಮೆಂತ್ಯ ಪಪ್ಪು ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಇವಾಗ ಹಾಗೆ ನಾನು ಯಾವ ರೀತಿಯಾಗಿ ಸಿಂಪಲ್ಲಾಗಿ ಮೆಂತ್ಯ ಪಪ್ಪು ಸಾಂಬಾರನ್ನು ಮಾಡ್ತೀನಿ ಅಂತಂದ್ಬಿಟ್ಟು ಹಾಗೆ ಒಂದಷ್ಟು ವೀಡಿಯೋಸನ್ನು ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಗ್ಯಾಸ್ ಸ್ಟೌವನ್ನು ಆನ್ ಮಾಡಿ ಗ್ಯಾಸ್ ಸ್ಟೌವ್ ಮೇಲೆ ಒಂದು ಕಡಾಯನ್ನು ಇಟ್ಟು ಅದರೊಳಗಡೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಗೆ ಜೀರಿಗೆಯನ್ನು ಹಾಕಿ, ಅದಾದಮೇಲೆ ಇವಾಗ ಬೆಳ್ಳುಳ್ಳಿಯನ್ನು ಜಜ್ಜಿ ಇಟ್ಕೊಂಡಿದ್ದೆ. ಆ ಒಂದು ಬೆಳ್ಳುಳ್ಳಿಯನ್ನು ಹಾಕಿ ಎಣ್ಣೆಯಲ್ಲಿ ಹಾಗೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಅದಾದಮೇಲೆ ಈಗ ಈರುಳ್ಳಿಯನ್ನು ಹಾಕಿ ಹಾಗೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇನ್ನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೊಟೊ ಹಣ್ಣು ಹಾಕ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಆಮೇಲೆ ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರಿಶಿಣದ ಪುಡಿಯನ್ನು ಹಾಕ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಫ್ರೈ ಮಾಡ್ತೀನಿ. ಇನ್ನು ಈ ಕಡೆ ಕುಕ್ಕರ್ ಒಳಗಡೆ ತೊಗರಿ ಬೇಳೆಯನ್ನೆಲ್ಲ ಬೇಯಿಸಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಕೊನೆಯದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಮೆಂತ್ಯ ಸೊಪ್ಪನ್ನೆಲ್ಲ ಹಾಕಿ ಹಾಗೆ ಎಣ್ಣೆಯಲ್ಲೇ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ. ಮೆಂತ್ಯ ಸೊಪ್ಪಲ್ಲೆಲ್ಲ ಕಹಿ ಅನ್ನೋದಿರುತ್ತಲ್ವ, ಹಾಗಾಗಿ ಈ ಥರ ನಾನು ಮೆಂತ್ಯ ಪಪ್ಪು ಸಾಂಬಾರನ್ನು ಮಾಡ್ತಾಯಿರ್ತೀನಿ. ಈಗ ಎಣ್ಣೆಯಲ್ಲಿ ಮೆಂತ್ಯ ಸೊಪ್ಪೆಲ್ಲ ಚೆನ್ನಾಗಿ ಫ್ರೈ ಆಗಿತ್ತು. ಇವಾಗ ಖಾರಕ್ಕೆ ತಕ್ಕಷ್ಟು ನಾನು ಸಾಂಬಾರು ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಆಮೇಲೆ ನಾನು ತೊಗರಿಬೇಳೆಯನ್ನೆಲ್ಲ ಬೇಯಿಸಿಟ್ಕೊಂಡಿರ್ತೀನಲ್ವ, ಆ ಒಂದು ತೊಗರಿಬೇಳೆ ಪಪ್ಪನ್ನೆಲ್ಲ ಹಾಕಿ ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಇನ್ನು ಸಾಂಬಾರು ತಿಕ್ನೆಸ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕಿದ್ದೀನಿ ಅಂತಂದರೆ ಮೆಂತ್ಯ ಪಪ್ಪು ಸಾಂಬಾರು ಅನ್ನೋದು ರೆಡಿ ಆಯಿತು. ಇನ್ನು ನಾನು ಲಾಸ್ಟಲ್ಲಿ ಹುಣಸೆ ಹಣ್ಣು ರಸನ ಹಾಕಿರೋ ಕ್ಲಿಪ್ಪಿಂಗ್ಸು ಮಿಸ್ ಆಗಿದೆ. ಹುಣಸೆ ಹಣ್ಣು ರಸನೂ ಹಾಕ್ಕೊಳ್ಬೇಕಾಗುತ್ತೆ ಇದಕ್ಕೆ. ಈಗ ನೋಡ್ತಾ ಇರ್ಬೋದು ಮೆಂತ್ಯ ಪಪ್ಪು ಸಾಂಬಾರು ಅನ್ನೋದು ಈ ಥರ ರೆಡಿಯಾಗಿದೆ. ಇವಾಗ ಒಂದು ಸ್ವಲ್ಪ ತೆಳುವಾಗಿಯೇ ಇರುತ್ತೆ, ಇನ್ನು ನೈಟ್ಗೆಲ್ಲ ತುಂಬ ತಿಕ್ಕಾಗ್ಬಿಡುತ್ತೆ ಈ ಒಂದು ಮೆಂತ್ಯ ಪಪ್ಪು ಸಾಂಬಾರು ಅನ್ನೋದು. ಯಾವ ಪಪ್ಪು ಸಾಂಬಾರುಗಳಾದ್ರೂ ಅಷ್ಟೇ, ಮೊದಲಲ್ಲಿ ಅಂದರೆ ಮಾಡಿದಾಗ ಒಂದು ಸ್ವಲ್ಪ ತೆಳುವಾಗಿಯೇ ಇರುತ್ತೆ, ಆಮೇಲೆ ಸೆಟ್ ಆಗಿಬಿಡುತ್ತೆ. ನಾನು ಲಾಸ್ಟಲ್ಲಿ ಒಂದು ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡಿರ್ತೀನಿ, ನೈಟ್ಗೆಲ್ಲ ಯಾವ ರೀತಿಯಾಗಿ ಪಪ್ಪು ಸಾಂಬಾರು ಅನ್ನೋದು ಸೆಟ್ ಆಗಿರುತ್ತೆ ಅಂತಂದ್ಬಿಟ್ಟು. ಈಗ ಮಧ್ಯಾಹ್ನ ಊಟಕ್ಕೆ ಬಿಸಿ ಬಿಸಿ ರೈಸು ಮತ್ತು ಮೆಂತ್ಯ ಪಪ್ಪು ಸಾಂಬಾರು ಅನ್ನೋದು ರೆಡಿಯಾಗಿದೆ. ನೋಡ್ತಾ ಇರ್ಬೋದು. ಇವಾಗ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿತ್ತು ರೈಸು ಮತ್ತು ಮೆಂತ್ಯ ಪಪ್ಪು ಸಾಂಬಾರು ಅನ್ನೋದು. ಈಗ ಮಧ್ಯಾಹ್ನ ಊಟ ಎಲ್ಲ ತಿಂದಿದ್ದಾದಮೇಲೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಆಮೇಲೆ ನಾನು ಇಲ್ಲಿ ಕಿಚನ್ ಯುಟಿಲಿಟಿ ಕ್ಲೀನ್ ಮಾಡೋದಿತ್ತು ಅಂತ ಹೇಳಿದ್ನಲ್ವ, ಈ ಒಂದು ಪ್ಲೇಸನ್ನು ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸಿಲಿಂಡರ್ ಹೊಸ್ದಾಗಿ ತರಿಸ್ಕೊಂಡಿದ್ವಿ. ಆ ಒಂದು ಸಿಲಿಂಡರ್ ಇಡೋದಕ್ಕೋಸ್ಕರ ಆದ್ರೂ ಈ ಒಂದು ಪ್ಲೇಸನ್ನು ಕ್ಲೀನ್ ಮಾಡಲೇಬೇಕಾಗಿತ್ತು. ಆಮೇಲೆ ಅಲ್ಲೊಂದು ಸ್ವಲ್ಪ ಕಲೆಗಳೆಲ್ಲ ಆಗಿತ್ತು. ಈ ದೇವ್ರ ಪೂಜೆಗೆ ಯೂಸ್ ಮಾಡಿರುವಂತಹ ಹೂಗಳನ್ನೆಲ್ಲ ಒಂದು ಕವರಲ್ಲಿ ಹಾಕಿಟ್ಟಿರ್ತೀನಲ್ವ, ಆ ಹೂಗಳೆಲ್ಲ ಕೊಳೆತು ಒಂದು ಸ್ವಲ್ಪ ಕಲೆಗಳೆಲ್ಲ ಟಚ್ ಆಗಿತ್ತು. ಅದನ್ನೆಲ್ಲ ನೀಟಾಗಿ ಒಂದು ಸಲ ತೊಳೆದು ಇನ್ನು ಕ್ಲೀನ್ ಮಾಡಿ ಎಲ್ಲ ಸೆಟ್ ಮಾಡಿ ಇಟ್ಟಿದ್ದಾಯಿತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ, please do like, share, comment and subscribe to my channel. Thank you for watching my video. Have a nice day. Bye.